ಎಂದು ಕಪಟ ವಿಪ್ರ ನುಡಿಯಲು ಆ ಎಂದು ಕಪಟ ವಿಪ್ರ ನುಡಿಯಲ ಕೇಳುತ್ತಾಲ ಸಂಕ್ರಂದನಾತ್ಮಜ ಪೇಳ್ದ ಅವನೊಡು ಕೇಳುತ್ತಾಲ ಸಂಕ್ರಂದನಾತ್ಮಜ ಪೇಳ್ದನವನುಳು ಬಂಧಿಸಿದೆ ಮೂವೇಳೆ ಬಂಧಿಸಿದೆ ಮೂವೇಳೆ ಕೂರ್ಗನೆಯಿಂದ ಸೇತುವಾಯ ಬಂಧಿಸಿದೆ ಮೂವೇಳೆ ಕೂರ್ಗನೆಯಿಂದ ಸೇತುವ ಅದ ಮುರಿದರೆ ಅದ ಮುರಿದರೆ ಕುಂದದಗ್ನಿಯ ಪೊಕ್ಕೆಪೆನು ತಾನೆಂದೆ ನೀ ಕಪಿವರನ ಕೈಯಲ್ಲಿಗೆ ಕುಂದದಗ್ನಿಯ ಪೊಕ್ಕೆಪೆನು ತಾನು ಎಂದೆ ನೀ ಕಪಿವರನ ಕೈಯಲ್ಲಿಗೆ ಎಂದು ಕಪಟ ವಿಪ್ರ ನುಡಿಯಲು ಕೇಳುತ್ತಲ ಸಂಕ್ರಂದನಾತ್ಮಜ ಪೀಳ್ದ ಅವನುಳು.
ಕುತೂಹಲವೇ.
ಅಪರಿಚಿತ ಸ್ಥಳದಲ್ಲಿ ಯಾರೇ ಸಿಕ್ಕಿದ್ರು ಕೆಲವರಿಗೆ ಪರಿಚಯ ಮಾಡಿಕೊಳ್ಳುವಂತಹ ಅಭ್ಯಾಸ ಇರ್ತದೆ.
ಯಾರಲ್ಲಿ ಕೇಳುವುದು ನಾವು?
ಹ್ಮ್
ಕೇಳುವುದಕ್ಕೊಬ್ಬ ವ್ಯಕ್ತಿ ಇದ್ರೆ ಕೇಳಬಹುದು.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಇದ್ದದ್ದೊಂದು ಮುದಿಕೋತಿ. ಮುದಿಕೋತಿಯನ್ನೇ ಪ್ರಶ್ನಿಸಿದೆ ಈ ಸೇತುವೆ ಕುರಿತಾಗಿ. ಆತ ಹೇಳಿದ, ನಾನು ವಜ್ರಕಾಯನಿದ್ದೇನೆ, ಹನುಮಂತನಿದ್ದೇನೆ.
ಹನುಮಂತನಿದ್ದೇನೆ.
ನಾನು ನಂಬಲಿಲ್ಲ, ಕೇಳಿದೆ ನಾನು ಅವನ ಹತ್ರ.
ಆ ಯಾರಾದ್ರೂ ನಂಬುವಂತ ವಿಷಯ ಅಲ್ಲ.
ಈ ಮುದಿ ನಾವು ಕೇಳಿದ್ದೇನು ಹನುಮಂತನ ಬಗ್ಗೆ, ನಮ್ಮ ಕಲ್ಪನೆ ಹೇಗೆ?
ಆ
ಅಂತಹ ಹನುಮಂತನ ಯಾವುದೇ ಛಾಯೆಯಲ್ಲಿ ಕಾಣದಿದ್ದರಿಂದಾಗಿ ಇದು ಕೋತಿ ಅಂತಲೇ ಗ್ರಹಿಸಿದವ ನಾನು.
ಹ್ಮ್ ಹ್ಮ್ ಸಹಜವೇ.
ಈಗ ನನಗೂ ಸಂಶಯ ಬರ್ತಾ ಉಂಟು.
ಹ್ಮ್ ಹ್ಮ್
ಆದ್ರೆ ನಾನು ಹೇಳಿದೆ, ಯಾಕಯ್ಯ ನಿನ್ನ ದೇಹ ಹೀಗೆ ಬಡವಾಯಿತು?
ಹ್ಮ್
ನಾವು ಕಲ್ಮರಗಳನ್ನು ಹೊತ್ತು ತಂದು ಹಾಕಿದ್ದರಿಂದ ನಮ್ಮ ದೇಹ ಎಲ್ಲ ಬಡವಾಯಿತು.
ಆ ಹ್ಮ್
ತ್ರೇತಾಯುಗದಲ್ಲಿ ನಡೆದಂತಹ ಈ ಘಟನೆಗೆ
ಹ್ಮ್
ಮಿಕ್ಕಿದ ಇನ್ನೊಂದು ಸೇತುವೆ ಇಲ್ಲ, ಯುಗ ಕಳೆದರೂ ಕೂಡ ಹಾಗೆ ಉಳಿದಿದೆ, ಇದು ನಮ್ಮ ಕಾಯಕ ಅಂತ ಹೇಳಿದಾಗ, ಯಾಕೆ ಹೌದು, ಯಾಕಯ್ಯ ಇಷ್ಟು ಕಷ್ಟ ಬಿದ್ದಿದ್ದೀರಿ ನೀವು, ಏನಾಗತ್ಯ ಇತ್ತು?
ದ್ವಾಪರ ಆ ಹ್ಮ್ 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 ಆ ನಮ್ಮ ಕಾಯಕದ ಮಹಿಮೆ. ಹ್ಮ್ ಹ್ಮ್
ಕೇವಲ ಶರಪ ಶಯ ಶರಪ್ರಯೋಗದಿಂದ ಮಾತ್ರವೇ ಒಂದು ಸೇತುವೆಯನ್ನು ನಿರ್ಮಾಣ ಮಾಡುವುದಕ್ಕೆ ನಾನು ಸಾಮರ್ಥ್ಯವಂತನಿದ್ದೇನೆ.
ಹ್ಮ್ ಹ್ಮ್
ಅದು ಸ್ವಲ್ಪ ಅವನಿಗೆ ಕೆರಳಿಸಿತೋ ಏನೋ.
ಆ
ಹಾಗೆ ವಾದ ಮುಂದುವರಿದು ಮುಂದುವರಿದು ನಾನು ಕಟ್ತೇನೆ ಅಂತ ಹೇಳಿದೆ, ಅವ ಮುರಿತೇನೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಆ ಮುರಿತೇನೆ ಅಂತೆ. ಹ್ಮ್
ಕಟ್ಟುವವನಿಗೆ ಒಂದಾದ್ರೇನು ಮೂರಾದ್ರೇನು, ಮೂರು ಸಲ ಕಟ್ತೇನೆ ಅಂತ ಹೇಳಿದೆ, ಮೂರು ಸಲವೂ ಮುರಿಯುತ್ತೇನೆ ಅಂತ ಹೇಳಿದ.
ಹ್ಮ್ ಆ ಹ್ಮ್ ಹ್ಮ್
ನಾನು ಕಟ್ಟಿದ್ದೂ ಹೌದು ಸ್ವಾಮಿ,
ಅವ ಕಟ್ಟಿದ್ದು ಹೌದು, ನೀನು ಕಟ್ಟಿದ್ದು ಹೌದು.
ನಾನು ಕಟ್ಟಿದ್ದೂ ಹೌದು, ನನಗೇನು ದೊಡ್ಡ ಕೆಲಸವೇ ಅಲ್ಲ.
ಹ್ಮ್ ಆ ನಿಮ್ಮ ಬಾಣಪ್ರಯೋಗದಲ್ಲಿ ಏನು
ಸ್ವರ್ಗ ಲೋಕದಿಂದ ನಾವು ಬಾಣದ ಮೂಲಕ
ಸುರಪನ ಐರಾವತವನ್ನೇ ತರಿಸಿದವನಂತೆ.
ಇಳಿಸಿದವನು ನಾನು ಅಂತದ್ರಲ್ಲಿ ಇದೊಂದು ದೊಡ್ಡ ಕೆಲಸವ ನಮಗೆ ಮಾಡಿ ತೋರಿಸಿದ್ದೇನೆ.
ಕೇಳಿದ್ದೇನೆ ಕೇಳಿದ್ದೇನೆ. ಹ್ಮ್ ಹ್ಮ್ ಏನಾಯ್ತು?
ಮುರಿದಿದ್ದಾನೆ.
ಹಾ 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 ಹಾ
ನಮ್ಮೊಳಗೆ ಮಾತು ಇಷ್ಟೇ ಆದದ್ದು ಸ್ವಾಮಿ. ಮೂರು ಮಾರು ಮೂರು ಮೂರು ಬಾರಿ ಕಟ್ಟಿದ ಸೇತುವೆಯನ್ನು ನೀನು ಮುರಿದೆ ಅಂತಾದ್ರೆ,
ಪಂಥಾಹ್ವಾನವನ್ನು ಕೂಡ ಮಾಡಿದ್ದೀರಿ ಹಾಗಿದ್ದಲ್ಲಿ. ಹ್ಮ್ ಹ್ಮ್
ಮುರಿದೆ ಅಂತಾದ್ರೆ ನಾನು ಅಗ್ನಿ ಪ್ರವೇಶ ಮಾಡಿ ದೇಹತ್ಯಾಗ ಮಾಡ್ತೇನೆ ಅಂತ ಹೇಳಿದ.
ಹಾ
ಅದಕ್ಕೆ ಅವ ಒಂದು ಮಾತು ಹೇಳಿದ, ನಾನು ದೇಹತ್ಯಾಗ ಮಾಡುವ ಹಾಗಿಲ್ಲ, ನಾನು ಚಿರಂಜೀವಿ, ಆದ್ರೆ ರಾಮನ ಪರಮಭಕ್ತ, ರಾಮನ ಬಂಟ ಎಂದು ಲೋಕದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದಂತಹ ನಾನು ಮುರಿಯದೆ ಉಳಿದನಾದರೆ ನಾಳೆಯಿಂದ ನಿನ್ನ ಬಂಟ ಅಂತ ಹೇಳಿದ.
ಏನ್ ಹೇಳಿದ? ಹಾ ಹ್ಮ್ ಹ್ಮ್ ಸತ್ಯವನ್ನೇ ಹೇಳಿದ್ದಾನೆ ಅಂತ ಕಾಣ. ಹ್ಮ್ ಹ್ಮ್ ಅಬ್ಬಬ್ಬ. ಹ್ಮ್
ಈಗ ಅವನದ್ದು ಏನೇ ಇರಲಿ ನನಗೆ ವಿಷಯ ಅಲ್ಲ, ನನಗೆ ನನಗೆ ಬಂಟನೂ ಬೇಡ, ನನಗೆ ಶಿಷ್ಯನೂ ಬೇಡ.
ಆ ಈಗ ನಿನ್ನ ಆ ಹ್ಮ್ ಹ್ಮ್
ಆದ್ರೆ ನನ್ನ ಮಾತಿಗೆ ನಾನೇ ಸೋತದ್ದರಿಂದ ಈ ದೇಹವನ್ನ ಹೀಗೆ ಅಗ್ನಿಕುಂಡಕ್ಕೆ ಅರ್ಪಿಸಿ ತ್ಯಾಗ ಮಾಡುವುದೆಂಬ ನಿರ್ಧಾರಕ್ಕೆ ಬಂದಿದ್ದೇನೆ.
ಹ್ಮ್ ಹ್ಮ್ ಕ್ಷತ್ರಿಯನಲ್ವೇ ನೀನು?
ನನ್ನ ಪರಿಚಯ ಆಯಿತು. ನನ್ನ ನನ್ನನ್ನೊಂದ್ಸಲ ನನ್ನ ಕೆಲಸ ಮಾಡುವುದಕ್ಕೆ ಬಿಡ್ತೀರಾ ನೀವು?
ಹ್ಮ್ ತಡಿ ತಡಿ, ಇಲ್ಲೊಂದು ಕೆಲಸ ಆಗ್ಬೇಕು, ಸ್ವಲ್ಪ ಯೋಚನೆ ಮಾಡಬೇಕು.
ಯಾಕೆ? ಏನು?